ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi seventeen seventy six ಅಂತ. ಭಾಳಷ್ಟು ಜನ ಸೊ ನೀವೆಲ್ಲ ನನಗೆ ಕಮೆಂಟ್ ಎಲ್ಲ ಮಾಡ್ತಾ ಇದ್ರಿ, ನನ್ನ ನೋಡ್ತಾ ಇದ್ದೀನಿ. ಸೊ ಸಾಕಷ್ಟು ಸಲ ವಿದ್ಯಾ ವಿದ್ಯಾರ್ಥಿಗಳು ಕೂಡ ಇದ್ರಿ, ಮತ್ತು ಲೆಕ್ಚರ್ಸು ಕೂಡ ಕೂಡ ಇದ್ದಿದ್ರಿ. ಸೊ ನಿಮ್ಮ ಒಂದು ಸಲಹೆ ಮತ್ತು ಸೂಚನೆಗಳ ಒಂದು ತೆಗೆದುಕೊಂಡು ಸೊ ನಾನು ನನ್ನ ಒಂದು ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮಗೂ ಕೂಡ ಗೊತ್ತಿದೆ. ಸೊ ತುಂಬ ಖುಷಿಯಾಗಿರುವಂಥ ಒಂದು ವಿಚಾರ ಅಂತಂದರೆ ಪ್ರೌಡ್ ಫೀಲ್ ಆಗುತ್ತೆ. ಸೊ ಸ್ವಲ್ಪ ದಿನಗಳಲ್ಲಿ ನನ್ನ ಒಂದು ಯೂಟ್ಯೂಬ್ ಚಾನಲ್ಸ್ ಇವತ್ತು ಒಂದು ಹಂತಕ್ಕೆ, ಒಂದು ಸಕ್ಸಸ್ ಮಟ್ಟಕ್ಕೆ ಬಂದಿರುವಂಥದ್ದು. ಸೊ ಇವಾಗ ನೋಡ್ತಾ ಇದ್ರೆ ನೀವು ನೋಡಿರ್ಬೋದು, ಸೊ ಒಂದು ಪಾಯಿಂಟ್ ನಾಲ್ಕು ನೂರು ಅಂದರೆ ಒನ್ ಕೆ ಮೇಲ್ಗಡೆ ಸಬ್ಸ್ಕ್ರೈಬರ್ ಇದ್ದೀರಿ. ಸೊ ಒಂದು ಸಾವಿರದ ನಾಲ್ಕುನೂರ ಸಮಥಿಂಗ್ ಆಗಿದ್ದೀರಿ. ಸೊ ಇದ್ರಲಿಂತ ಏನು ಅನಿಸ್ತಾ ಇದೆ ಅಂದರೆ, ಸೊ ನನ್ನ ವಿಡಿಯೋ ನಿಮಗೆ ಲೈಕ್ ಆಗ್ತಾ ಇದ್ದಾವ, ಸೊ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂತಾನೆ ಅರ್ಥ, ಸರಿನಾ? ಸೊ ಭಾಳಷ್ಟು ಜನಗಳ ಕೂಡ ನೀವು ಇದು ಒಳ್ಳೇದು ಸರ್, ಹೊಸ ಹೊಸ ಕಾನ್ಸೆಪ್ಟ್ ಎಲ್ಲ ಕೊಡ್ತಾ ಇದ್ರಿ, ತುಂಬ ಹೆಲ್ಪ್ ಆಗ್ತಾ ಇದೆ ಅಂತ. ಇವನ್ ಲೆಕ್ಚರ್ಸ್ಗಳು ಕೂಡ ಅಪ್ರಿಷಿಯೇಟ್ ಮಾಡ್ತಾ ಇದ್ರಿ, ಅದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ ಕೂಡ. ನನ್ನ ಸೀನಿಯರ್ ಲೆಕ್ಚರ್ಸ್ಗಳಿಗೂ ಮತ್ತು ನನ್ನ ಆತ್ಮೀಯ ಒಂದು ಕೊಲೀಗ್ಸ್ ಎಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಸೊ ಯಾಕಂತಂದ್ರೆ ಸೊ ಭಾಳಷ್ಟು ಜನ ವಿದ್ಯಾರ್ಥಿಗಳಿಗೆ ಆ ವಿಡಿಯೋನ ತಲುಪಬೇಕು ಅಂತಂದ್ರೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಭಾಳಷ್ಟು ಸೊ ಲೆಕ್ಚರ್ಸ್ ಒಂದು ರೆಸ್ಪಾನ್ಸಿಬಿಲಿಟಿ ಆಗುತ್ತೆ, ಬಹಳಷ್ಟು ಜನ ಅದಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗತ್ತೆ. ಸೊ ಹಾಗಾಗಿ ಯಾಕಂದ್ರೆ ಮಕ್ಕಳ ಹತ್ರ ಅದು ಹೋಗ್ಬೇಕು ಅಂತಂತಂದ್ರೆ ಸೊ ನಮ್ಮ ಕಡೆಯಿಂದ ಅದನ್ನ ಒಂದು ಕನ್ವೆ ಮಾಡ್ಬೇಕಾಗತ್ತೆ. ಅದಕ್ಕೋಸ್ಕರ ಸೊ ಬಹಳಷ್ಟು ಜನ ಸೊ ಲೆಕ್ಚರ್ಸ್ ಎಲ್ಲನೂ ಕೂಡ ಇದಕ್ಕೆ ನನಗೆ ಬಹಳ ಸಪೋರ್ಟ್ ಮಾಡ್ತಾ ಇದ್ದಾರೆ ನೀವು, ಹೌದಾ? ಸೊ ಇಡೀ ಕರ್ನಾಟಕದಾದ್ಯಂತ ಸುಮಾರು ಎಲ್ಲ ಒಂದು ಕಾಲೇಜ್ಗಳ ಇಂದ ನನಗೆ ತುಂಬಾ ಸಪೋರ್ಟ್ ಆಗಿ ಸಿಗ್ತಾ ಇದೆ. ಸೊ ಬಹಳಷ್ಟು ನನಗೆ ಖುಷಿಯಾಗಿರುವಂಥದ್ದು. ಯಾಕಂತಂದ್ರೆ ನಾ ಮಾಡ್ತಾ ಇರೋದು ಸೊ ಮಕ್ಕಳಿಗೋಸ್ಕರ, ಅದು ಸ ಅದು ನಿಜನೇ. ಬಟ್ ಆದರೂ ಕೂಡ ಅದನ್ನು ಮುಟ್ಟಬೇಕಲ್ಲ ಮಕ್ಕಳಿಗೆ, ಆ ಮುಟ್ಟುವಂಥ ಕೆಲಸ ಮಾಡೋದಕ್ಕೆ ಸೊ ನಿಮ್ಮ ಒಂದು ಸಹಕಾರ ಸಿಗ್ತಾ ಇದೆ ನನಗೆ, ನಿಮ್ಮಿಂದ ಒಂದು ಹೆಲ್ಪ್ ನನಗೆ ಸಿಗ್ತಾ ಇದೆ, ಅದರಿಂದ ಮಕ್ಕಳಿಗೆ ತುಂಬ ಹೆಲ್ಪ್ ಆಗಿದೆ, ಹೌದಾ? ಹಾಗಾಗಿ ನನಗೆ ತುಂಬ ಖುಷಿಯಾಗಿದೆ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಮೊನ್ನೆ ತಾನೇ ಒಂದು ನಿಮ್ಗೆ ಗೊತ್ತಿದೆ, ನನ್ನ ಒಂದು ಯೂಟ್ಯೂಬ್ ಚಾನಲ್ಗೂ ಕೂಡ ಮೊನಿಟೈಸೇಷನ್ಸ್ ಆಯಿತು. ಸೊ ರೀಸೆಂಟಾಗಿ ಒಂದು ತಿಂಗಳೂ ಆಗಿರಲಿಲ್ಲ, ಸೊ ಒಂದು ಟ್ವೆಂಟಿ ಟ್ವೆಂಟಿ ಟೂ ಡೇಸ್ ಆಯಿತು ಅಷ್ಟೇ, ಸರಿನಾ? ಸೊ ಹಾಗಾಗಿ ಸೊ ಆದಷ್ಟು ಒಳ್ಳೆಯ ಒಂದು ಕಂಟೆಂಟನ್ನು ಇಟ್ಟುಕೊಂಡು ಮಕ್ಕಳಿಗೆ ಕೊಡಬೇಕು ಅನ್ನುವಂಥದ್ದು ನನ್ನ ಒಂದು ಕಾನ್ಸೆಪ್ಟು. ಹಾಗಾಗಿ ಸೊ ನಿರಂತರವಾದಂಥ ಒಂದು ನನ್ನ ಪ್ರಯತ್ನ ಇರುವಂಥದ್ದು ಸೊ ಮಕ್ಕಳಿಗೋಸ್ಕರ ಇದೇ ಒಂದು ಇದರಲ್ಲಿ. ಸೊ ನೀವು ಕೂಡ ನನಗೆ ಏನಾಗ್ತಾ ಇದೆ ಅಂದರೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದೀರಿ, ಹೌದಾ? ಅದಕ್ಕೋಸ್ಕರ ನನ್ನ ಒಂದು ಖುಷಿಯನ್ನು ನಿಮ್ಮ ಎದುರೇ ಎಕ್ಸ್ಪ್ರೆಸ್ ಮಾಡಿದೆ ಇವತ್ತು, ಹೌದಾ? ಇದು ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಅದೇ ರೀತಿ ಮುಂದುವರಿಬೇಕು ಅನ್ನುವಂಥದ್ದು ನನ್ನ ಒಂದು ಬಲವಾದಂಥ ನಂಬಿಕೆ ಸ್ನೇಹಿತರೆ. ಸೊ ಇವತ್ತೇನು ಮಾಡೋಣ ಅಂತಂದ್ರೆ ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಚಾಪ್ಟರ್ ನಂಬರ್ ತ್ರೀ ಒಟ್ಟ ಕೊಟ್ಟಿಲ್ಲ ಅಂತ ಕೇಳ್ತಾ ಇದ್ರಿ, ಹಾಗಾಗಿ ಅದನ್ನೇ ಇವತ್ತು ತಗೊಂಡಿದ್ದೀನಿ ಸ್ನೇಹಿತರೆ. ಹೌದಾ? ಈ ಚಾಪ್ಟರ್ ಒಳಗ ಉತ್ಪಾದನೆ ಮತ್ತು ವೆಚ್ಚ ಅನ್ನುವಂಥ ಒಂದು ಅಧ್ಯಾಯ, ಆ ಅಧ್ಯಾಯದಲ್ಲಿ ಬಂದಿರುವಂತಹ ಒಂದು ಸುಮಾರು ಜನ ನಿಮ್ಮ ಒಂದು ಡಿಮ್ಯಾಂಡ್ ಏನಿದೆ ಅದ್ರ ಪ್ರಕಾರ ಕೊಡ್ತಾ ಇದ್ದೀನಿ ಇವತ್ತು, ಸರಿನಾ? ಏನಿದೆ ನೋಡಿ, ನಾಲ್ಕು ಅಂಕದ ಪ್ರಶ್ನೆ ಸ್ನೇಹಿತರೆ. ಸೊ ರೋಮನ್ ಬೀಟಾ ಸಿಕ್ಸ್ ಒಳಗ Revised questions Bank ಒಳಗ ಬಂದಿರುವಂಥದ್ದು ಪ್ರಶ್ನೆ ನೋಡಿ ಸ್ನೇಹಿತರೆ ಏನಿದೆ ಅಂತ. ಸೊ ಆಲ್ರೆಡಿ ಈ ಕೆಳಗೆ ನೀಡಲಾಗಿರುವಂತಹ ಮೌಲ್ಯಗಳನ್ನು ಬಳಸಿಕೊಂಡು, ಹೌದಾ, ಅಲ್ಪಾವಧಿ ನೋಡಿ ಸರಾಸರಿ ವೆಚ್ಚ, ಹೌದಾ, ಅಲ್ಪಾವಧಿ ಸರಾಸರಿ ವೆಚ್ಚ ಅಂತಂದ್ರೆ ಶಾರ್ಟ್ ರನ್ ಅವರೇಜ್ ಕಾಸ್ಟ್ ಅಂತ ಎಸ್ ಎ ಸಿ, ಸರಿನಾ ಅದು, ಮತ್ತು ಅಲ್ಪಾವಧಿ ಸೀಮಾಂತ ವೆಚ್ಚ ಅಂತ, ಹೌದಾ, ಎಸ್ ಎಂ ಸಿ ರೇಖೆಗಳನ್ನು ಒಂದು ರೇಖಾಚಿತ್ರದಲ್ಲಿ ವಿವರಿಸಿರಿ ಅಥವಾ ರಚಿಸಿರಿ ಅಂತ. ಹೌದಾ? ಒಂದೇ ರೇಖಾಚಿತ್ರದಲ್ಲಿ ಎರಡು ಕೂಡ ತೋರಿಸ್ಬೇಕು ಅಂತ ಅರ್ಥ. ಕೆಲವೊಬ್ಬರು ಏನ್ ಮಾಡಿದ್ರಿ, ಸ್ಟೂಡೆಂಟ್ಸ್ ಎಲ್ಲ ನನಗೆ ಮಾಡಿ ಹಾಕಿದ್ರಿ ವಾಟ್ಸಪ್ನಲ್ಲಿ ನೋಡಿದ್ದೀನಿ. ಸೊ ಎರಡು ಬೇರೆ ಬೇರೆ ಹಾಕಿದ್ರೆ ಸ್ನೇಹಿತರೆ, ಹಂಗೆ ಹಾಕಬಾರ್ದು. ಸೊ ಎರಡು ಒಂದರಲ್ಲೇ ಬರ್ಬೇಕು. ಯಾಕಂದ್ರೆ ಇಲ್ಲಿ ಪ್ರಶ್ನೆಯಲ್ಲೇ ಕೊಟ್ಟಿದ್ದಾನೆ ನೋಡಿ ಸ್ನೇಹಿತರೆ, ಏನ್ ಕೊಟ್ಟಿದ್ದಾನೆ ಅಂತಂದ್ರೆ ರೇಖೆಗಳನ್ನು ಒಂದು ರೇಖಾಚಿತ್ರದಲ್ಲಿ ರಚಿಸಿ ಅಂತ. ಹಾಗಾಗಿ ಸೊ ನೀವು ಎರಡು ಸಪ್ರೇಟ್ ಹಾಕುವಂತ ಅವಶ್ಯಕತೆ ಇಲ್ಲ, ಎರಡು ಒಂದರಲ್ಲೇ ಹಾಕ್ಬೇಕು. ಅದು ಹೇಗೆ ಏನು ಅಂತ ನೋಡೋಣ ಸ್ನೇಹಿತರೆ, ಸರಿನಾ? ಇವಾಗ ಆಲ್ರೆಡಿ ಸೊ ನಾನೇನ್ ಮತ್ತೆ ನಿಮ್ಗೆ ಲೇಟ್ ಆಗ್ಬಾರ್ದು ಅಂತೇಳಿ ಆಲ್ರೆಡಿ ನಾ ಏನ್ ಮಾಡ್ಕೊಂಡಿದ್ದೀನಿ, ಸೊ questions ಅನ್ನ ಇಲ್ಲಿ ಹಾಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ, Q one two three four five six seven ಅಂತದವ ಕ್ವಾಂಟಿಟಿ ಅಂದ್ರೆ ಪ್ರಮಾಣಗಳು. ಮತ್ತೆ ಶಾರ್ಟ್ ರನ್ ಎವರೇಜ್ ಕಾಸ್ಟು ಅರವತ್ತು, ನಲವತ್ತೈದು, ಇಪ್ಪತ್ತೈದು, ಹದಿನೈದು, ಇಪ್ಪತ್ತು, ಮೂವತ್ತು, ಐವತ್ತು. ನೋಡ್ ನೆನಪಿರ್ಲಿ ಸ್ನೇಹಿತರೆ. ಅದಾದ ನಂತರ ಎಸ್ ಎಂ ಸಿ ಕರ್ವ್ ನೋಡ್ರಿ ಎಷ್ಟಿದೆ, ಐವತ್ತು, ಮೂವತ್ತು, ಇಪ್ಪತ್ತು, ಹದಿನೈದು ಮತ್ತು ಇಪ್ಪತ್ತೈದು, ನಲವತ್ತೈದು, ಅರವತ್ತು, ಸರಿನಾ? ಎಸ್. ಇವಾಗ ನೋಡಿ ಸ್ನೇಹಿತರೆ, ಇಲ್ಲಿ ಆಕ್ಚುಲಿ ಏನಂತಂದ್ರೆ ನನಗೆ ಸ್ಪೇಸ್ ಏನ ತುಂಬಾ ಚೆನ್ನಾಗಿ ದೊಡ್ಡದಿದ್ದಿತ್ತಂದ್ರೆ ನಾನು ಐದರಿಂದ ತಗೋಬೋದಿತ್ತು ಟೇಬಲ್, ಹೌದಾ? ಅವಾಗ ತುಂಬಾ ಚೆನ್ನಾಗಿ ಅನಿಸ್ತಿತ್ತು. ಇರ್ಲಿ, ಯಾಕಂದ್ರೆ ನನಗೆ ಸೊ ತುಂಬಾ ಕೆಳಗೆ ಹೋದ್ರೆ ಅಲ್ಲಿ ವಿಡಿಯೋ ಕವರ್ ಆಗಲ್ಲ, ಕಟ್ ಆಗುತ್ತೆ, ಸರಿನಾ? ಹಾಗಾಗಿ ಸೊ ಈಗ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ತನ ಅಷ್ಟೇ ನನಗೆ ಬರುತ್ತೆ ಈ ಏರಿಯಾ. ಸೊ ಇವಾಗ ನಾ ಇಲ್ಲಿ ಕೆಳಗೆ ತಗೊಂಡ್ರು ಕೂಡ ಸೊ ಅಲ್ಲಿ ಜಾಸ್ತಿ ಆಗಲ್ಲ ಅಂತೇಳಿ ನಾ ಏನ್ ಮಾಡಿದ್ದೀನಿ ಸ್ನೇಹಿತರೆ, ಟೆನ್ ಇಂದ ತಗೊಂಡಿದ್ದೀನಿ, ನೆನಪಿರ್ಲಿ. ಬಟ್ ನೀವೇನ್ ಮಾಡಿ ಫೈವ್ ನಿಂತ ಹಾಕೋಬಹುದು, ಹೌದಾ? Five one, so five one five, five two the ten, ಈ ತರ ನೀವು ಹಾಕೋಬಹುದು. ಸ್ವಲ್ಪ ನಿಮ್ಗೆ ಸ್ಪೇಸು ಜಾಸ್ತಿ ಇರ್ತದ, ನೀವು ಆರಾಮಾಗಿ ಅದನ್ನು ತಗೋಬಹುದು, ಸರಿನಾ? ಇವಾಗ ಲೇಟ್ ಮಾಡೋದು ಬೇಡ ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣ. First one S M C curve ಹಾಕ್ತೀನಿ. ಇವಾಗ ನೋಡಿ ಸ್ನೇಹಿತರೆ, ಒಂದೇದು ಎಷ್ಟಿದೆ ನೋಡಿ, ಅರವತ್ತಿದೆ. ಇಲ್ಲಿ ಇದೆಯಲ್ಲ, ಇಲ್ಲಿ ನೋಡಿ ಸ್ನೇಹಿತರೆ, ಅದಕ್ಕೆ ಇಲ್ಲೊಂದು ಇಂಟು ಚಿಹ್ನೆ ಅಂತ ಕೊಟ್ಟಿರ್ತೀನಿ, ನೆನ್ಪಿಟ್ಕೊಳ್ಳಿ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಬಟ್ ನಿಮ್ಮ ಹತ್ರ ಸ್ಕೇಲ್ ಇರುತ್ತೆ, ಅದನ್ನು ಯೂಸ್ ಮಾಡಿದ್ರೆ ನೀಟ್ ಇರುತ್ತೆ. ನೆಕ್ಸ್ಟ್ ಎರಡನೇದು ನೋಡಿ ಸ್ನೇಹಿತರೆ, ಇಲ್ಲಿ ಎರಡು ನಲವತ್ತೈದು, ಇಲ್ಲಿ ನಲವತ್ತು ಮತ್ತು ಐವತ್ತರ ಮಧ್ಯದಲ್ಲಿ ಬರೋದು ನಲವತ್ತೈದು, ಸರಿನಾ? ಇದು ಸೆಂಟರ್ ಪಾಯಿಂಟ್ ಅಂತ ತಗೋತೀನಿ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ, ಯಾಕಂದ್ರೆ ಎಕ್ಯುರೇಟ್ ಬರುವುದಿಲ್ಲ. ಹ್ಮ್ ಈಗ ಹೇಳ್ತಾ ಇದ್ದೀನಿ, ಸರಿನಾ? ಇಲ್ಲಿ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ, ಸರಿನಾ? ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಮೂರನೇದು ನೋಡಿ ಸ್ನೇಹಿತರೆ, ಟ್ವೆಂಟಿ ಫೈವ್ ಅಂತ. ಸೊ ಮೂರನೇದು ಟ್ವೆಂಟಿ ಫೈವ್ ಅಂದ್ರೆ ಇಲ್ಲಿ ಟ್ವೆಂಟಿ ಇಲ್ಲಿದೆ, ತರ್ಟಿ ಇಲ್ಲಿದೆ ಸ್ನೇಹಿತರೆ, ನೋಡಿ, ಹೌದಾ? ಸೊ ಇಲ್ಲಿ ಮೂರನೇದು ಇಲ್ಲಿದೆ. ಸೊ ಹಾಗಾದ್ರೆ ಇಲ್ಲಿ ಟ್ವೆಂಟಿ ಫೈವ್ ಇಲ್ಲಿ ಬರುತ್ತೆ ನೋಡಿ.
ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇದೆ, ಸರಿ, ಆದಷ್ಟು ಕರೆಕ್ಟಾಗಿ ಹಾಕಕ್ ಪ್ರಯತ್ನ ಮಾಡ್ತೀನಿ, ಸರಿನಾ? ಓಕೆ, ನೆಕ್ಸ್ಟ್ ನೋಡಿ ಫೋರ್ತ್ ರೀ, ಫೋರ್ತ್ ಫಿಫ್ಟೀನ್ ಅಂತ ನೋಡ್ರಿ. ಇಲ್ಲಿ ಟೆನ್ ಇದೆ ಸ್ನೇಹಿತರೆ, ಇಲ್ಲಿ ಟ್ವೆಂಟಿ ಇದೆ, ಅದ್ರ ಮಧ್ಯದಲ್ಲಿ, ಹೌದಾ? ಅದ್ರ ಮಧ್ಯದಲ್ಲಿ ಫೋರ್ತ್ ಬರ್ಬೇಕಂತ, ಸರಿನಾ? ಫೋರ್ತ್ ಕಾಲಮ್, ಸೊ ಫೋರ್ತು ಇಲ್ಲಿ ಬರಬೇಕು, ನೆನ್ಪಿಟ್ಕೊಳ್ಳಿ. ಫೋರ್ತು ಇಲ್ಲಿ, ಫೋರ್ತ್, ಸರಿ. ನೆಕ್ಸ್ಟ್ ಫಿಫ್ತ್ ನೋಡಿ, ಟ್ವೆಂಟಿ ಇದೆ, ಫಿಫ್ತ್ ಅಂತಂದ್ರೆ ಇಲ್ಲಿ. ಸೊ ಸ್ವಲ್ಪ ಮೇಲ್ಗಡೆ ಸ್ನೇಹಿತರೆ, ಇದಕ್ಕಿಂತಲೂ ಮೇಲ್ಗಡೆ ನೋಡಿ, ಸ್ವಲ್ಪ ಮೇಲ್ಗಡೆ. ಸಿಕ್ಸ್ತ್ ನೋಡಿ ಸ್ನೇಹಿತರೆ, ಥರ್ಟಿ ಇದೆ, ಮೂವತ್ತಿದೆ, ಸ್ವಲ್ಪ ಇಲ್ಲಿ, ಹೌದಾ? ಸೊ ಇಪ್ಪತ್ತು ಮೂವತ್ತು ಸ್ವಲ್ಪ ಮೇಲ್ಗಡೆ ನೋಡಿ ಸ್ನೇಹಿತರೆ, ಇಲ್ಲಿಂದ ಇಲ್ಲಿ ತನ ಹ್ಮ್ ಮೂವತ್ತು ನೋಡಿ, ಕರೆಕ್ಟ್ ಇದೆ, ಬರ್ತಾ ಇದೆ ಅಲ್ಲ? ಎಸ್, ಇಲ್ಲಿ ನೋಡಿ ಸ್ನೇಹಿತರೆ. ಅದಾದ ನಂತರ ಸೆವೆಂತ್ ನೋಡಿ ಸ್ನೇಹಿತರೆ, ಸೆವೆಂತ್ ಫಿಫ್ಟಿ ಇದೆ, ಇಲ್ಲಿದೆ ನೋಡಿ ಸ್ನೇಹಿತರೆ. ಸೆವೆಂತ್ ಫಿಫ್ಟಿ ಅಂತಂದ್ರೆ ಸೊ ಇಲ್ಲಿಂದ ಇಲ್ಲಿವರೆಗೆ ಅಂತ ಅರ್ಥ ಆಗುತ್ತೆ, ಕರೆಕ್ಟಾ? ಇಲ್ಲಿ ನೋಡಿ ಈ ತರ. ಹ್ಮ್ ಇವಾಗ ಸೊ ನನ್ನ ಹತ್ರ ಸ್ಕೇಲ್ ಇದೆ ಸ್ನೇಹಿತರೆ, ಇಲ್ಲ ಅಂತಿಲ್ಲ, ಬಟ್ ಅದು ನೀಟಾಗಿ ಎಲ್ಲ ಕಡೆ ಕೂಡ್ಸಕ್ ಆಗಲ್ಲ ಅಂತೇಳಿ ಏನಾಗ್ತಾ ಇದೆ ರೀ. ಸೊ ನಾನು ಏನ್ ಮಾಡಿದ್ದೀನಿ, ಕಟ್ಟಿಗೆನಿಂದ ತಗೊಂಡು ಹಾಕ್ತಾ ಇದ್ದೀನಿ, ಹೌದಾ? ಸೊ ಏನಪ್ಪಾ ಮತ್ತೆ ಸ್ಕೇಲ್ ಇಲ್ಲ ಅಂತ ಅನ್ಕೋಬೇಡಿ, ಸ್ಕೇಲ್ ಇದೆ, ನೀವು ಸ್ಕೇಲನ್ನೇ ಯೂಸ್ ಮಾಡಿ, ನೀಟ್ ಇರುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಏನೇನ್ ಬಿಂದುಗಳದಾವಲ್ರಿ ಪಾಯಿಂಟ್ಸು, ಆ ಪಾಯಿಂಟ್ಸ್ ಅನ್ನ ನಾವು ಟಚ್ ಮಾಡ್ತಾ ಬರ್ಬೇಕಷ್ಟೇ, ಮತ್ತೇನಿಲ್ಲ ಇಲ್ಲಿ, ಇದರಲ್ಲಿ ಯಾವುದು ಫಿಲಾಸಫಿನೇ ಇಲ್ಲ, ಹೌದಾ? ಸೊ ಇಲ್ಲೇನಿದೆ ಆ ನಂಬರ್ಸ್ಗಳನ್ನ, ಏನ್ ಪಾಯಿಂಟ್ಸ್ಗಳದಾವ, ಪಾಯಿಂಟ್ಸ್ ಅಂದ್ರೆ ಏನ್ರಿ ಬಿಂದುಗಳು, ಆ ಬಿಂದುಗಳನ್ನ ಸೇರಿಸ್ಬೇಕಷ್ಟೇ ನಮ್ ಕೆಲ್ಸ, ನೆನಪಿರ್ಲಿ. ಇಲ್ಲಿ ಸೇರ್ತಾ ಇದೆ, ಡೈರೆಕ್ಟ್ ಹಾಕೊಂಡ್ ಬಿಟ್ಟಿದ್ದೀನಿ. ಇವಾಗ ಇಲ್ಲಿಂದ ಇಲ್ಲಿ ಹೋಗುತ್ತೆ ನೋಡ್ರಿ, ಯು ಶೇಪ್ ಒಳಗ ಬರ್ತಾ ಇದಾವ, ಹೌದಾ? ಮತ್ತೆ ವಿ ಶೇಪ್ ಅಂತೀರಿ ನೀವು, ಸರಿನಾ? ಕಾಣ್ತಾ ಇರೋದು ವಿನೇ ಇದೆ, ಇರ್ಲಿ ಪರವಾಗಿಲ್ಲ, ಬಟ್ you shape ಅಂತ ನೋಡ, ಸರಿನಾ? ಇದು ಯಾವುದು S A C, S A C ನೆನ್ಪಿಟ್ಕೊಳ್ಳಿ, S A C short run so average cost. ಹಾ, ಸೊ ಏನ್ರಿ ಅಲ್ಪಾವಧಿ ಸರಾಸರಿ ವೆಚ್ಚ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇವಾಗ ಸೊ ಇದ್ರದ್ದು ಅವಶ್ಯಕತೆ ಇಲ್ಲ, ಈಗ ನೆಕ್ಸ್ಟ್ ಬರುತ್ತೆ. ಸೊ ಒಂದು, ಸೊ ಒಂದಂದ್ರೆ ಇಲ್ಲಿ ಫಿಫ್ಟಿ ನೆನ್ಪಿಟ್ಕೊಳ್ಳಿ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿಂದ ಮತ್ತೆ ಇದ್ರ ಕೆಳಗೆ ಸೊ ಫಿಫ್ಟಿ ಇಲ್ಲಿದೆ, ಸರಿನಾ? ಇಲ್ಲಿ ಇದೆ ನೋಡಿ ಫಿಫ್ಟಿ, ಸರಿನಾ? Next second one, second one ಅಂತಂದ್ರೆ ಇಲ್ಲಿ ಬರುತ್ತೆ, ಇಲ್ಲಿಂದ ಇಲ್ಲಿವರೆಗೆ ಅಂದ್ರೆ ಥರ್ಟಿ, ಥರ್ಟಿನ ಇಲ್ಲಿ ನೋಡಿ ಸ್ನೇಹಿತರೆ ಥರ್ಟಿ ಇದೆ, ಥರ್ಟಿ ಥರ್ಟಿ, ಸರಿ. ಸ್ವಲ್ಪ ಮೇಲ್ಗಡೆ ಆಯ್ತು, ಚೂರು ಕೆಳಗೆ ಬರಲಿ, ಹ್ಮ್ ಇಲ್ಲಿ ಹ್ಮ್ ನೆಕ್ಸ್ಟ್ ನೋಡಿ ಟ್ವೆಂಟಿ ತ್ರೀ, ತ್ರೀ ಟ್ವೆಂಟಿ ಇದೆ, ಇಲ್ಲಿ ನೋಡಿ ಟ್ವೆಂಟಿ, ಸರಿನಾ? ಟ್ವೆಂಟಿ. ನೆಕ್ಸ್ಟ್ ಫಿಫ್ಟೀನ್ ಇಲ್ಲೇ ಬರುತ್ತೆ ನೋಡಿ ಸ್ನೇಹಿತರೆ, ಇದನ್ನು ಫಿಫ್ಟೀನ್ ಇದೆ, ಹೌದಾ? ಇಲ್ಲಿ ಸರಿನಾ? ಫೋರ್ತು ಮೊದಲಿಂದು ಫಿಫ್ಟಿ ಇತ್ತು, ಫಿಫ್ಟೀನ್ ಇತ್ತು, ಈಗಿಂದು ಫಿಫ್ಟಿ ಇದೆ, ಫಿಫ್ಟೀನ್ ಇದೆ, ಸಾರಿ ಹದಿನೈದು. Next so five twenty five ರೀ, ಫೈವ್ ಏನಾಗಿದೆ ಟ್ವೆಂಟಿ ಫೈವ್. ಇಲ್ಲಿ ನೋಡಿ ಸ್ನೇಹಿತರೆ, ಸೊ ಇಲ್ಲಿ ಟ್ವೆಂಟಿ ಇದೆ, ಇಲ್ಲಿ ಟ್ವೆಂಟಿ ಟ್ವೆಂಟಿ ಮತ್ತು ತರ್ಟಿ ಬಿಟ್ವೀನ್ ಅದಲ್ಲ, ಈ ಬಿಟ್ವೀನ್ ನಡಬರ್ಕ್ ಬರ್ಬೇಕು. ಸೊ ಇಲ್ಲಿ ಫೈವ್ ಇದ್ದಲ್ಲಿ ಇಲ್ಲಿ ಬರುತ್ತೆ ನೋಡಿ ಸ್ನೇಹಿತರೆ, ಸ್ವಲ್ಪ ಮೇಲ್ಗಡೆ. ಸಿಕ್ಸ್ತ್ ಇದ್ದಲ್ಲಿ ಏನಾಗಬೇಕು ಅಂತಂದ್ರೆ ಫೋರ್ಟಿ ಫೈವ್. ಈ ಸಿಕ್ಸ್ತ್ ಅದಲ್ಲ ಸ್ನೇಹಿತರೆ, ಇಲ್ಲಿ ಫೋರ್ಟಿ ಫೈವ್ ಅಂದ್ರೆ ಇಲ್ಲಿ ಫೋರ್ಟಿ ಇದೆ, ಫೋರ್ಟಿ ಫೈವ್ ಅಂದ್ರೆ ಸೆಂಟ್ರಲ್ ನೆನ್ಪಿಟ್ಕೊಳ್ಳಿ, ಈ ಬಿಂದುವಿನಲ್ಲಿ ಬರುತ್ತೆ, ಸರಿನಾ? ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸಿಕ್ಸ್ಟಿ ಸೆವೆಂತ್ ಇದ್ದಾಗ ಇಲ್ಲಿ ಲಾಸ್ಟ್ ಏನದ ಸಿಕ್ಸ್ಟಿ, ಸಿಕ್ಸ್ಟಿ ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಇದೆ ನೋಡಿ ಸ್ನೇಹಿತರೆ, ಸರಿನಾ? ಈ ತರ. ಸೊ ಇವಾಗ ಏನಂತಂದ್ರೆ ಸೇಮ, ಮತ್ತೆ ಇದ್ರದ್ದು ಅವಶ್ಯಕತೆ ಬಂತು ಇವಾಗ ನೋಡಿ ಸ್ನೇಹಿತರೆ, ಈ ತರ. ಸೊ ಇಲ್ಲಿಂದ ಇಲ್ಲಿವರೆಗೆ ಕಲರು ನೀವು ಚೇಂಜ್ ಮಾಡ್ಕೋಬಹುದು, ಬಟ್ ಬೇಡ, ಯಾಕಂದ್ರೆ ಆನ್ಯುವಲ್ ಎಕ್ಸಾಮ್ನಲ್ಲೆಲ್ಲ ಕಲರ್ ಎಲ್ಲ ಪೆನ್ಸಿಲ್ ಇರಲ್ಲ, ಸೊ ಹಾಗಾಗಿ ನೀವು ಅದ್ರದ್ದು ಅವಶ್ಯಕತೆ ಇರಲ್ಲ, ಬೇಡ. ಸೊ ಒಂದೇ ಏನ್ ಮಾಡ್ರಿ, ಯಾವ್ದಕ್ಕೂ ಬ್ಲೂ ಕಲರ್ ಯೂಸ್ ಮಾಡ್ತೀರಿ ಅಥವಾ ಬ್ಲ್ಯಾಕ್ ಮಾಡ್ತೀರಿ ಅದನ್ನೇ ಹಾಕೊಳ್ಳಿ, ನಡೀತೆ. ನಾವೆಲ್ಲ ಹಾಕಿ ತೋರಿಸ್ತೀವಿ, ಕಲರ್ ಕಲರ್ ಪೆನ್ಸಿಲ್ ತಗೊಂಡು ಹಾಕ್ಬೋದು. ಸೊ ನಮ್ಗೆ ಅಲವ್ ಇರುತ್ತೆ ನೋಡಿ ಸ್ನೇಹಿತರೆ, ಸರಿನಾ? ನೋಡಿ ಈ ತರ ಬರಬೇಕು. ಇದಕ್ಕೇನ್ ಕೊಡೋಣ್ರಿ, ಹೆಸರು ಆಲ್ರೆಡಿ ಕೊಟ್ಟಿದ್ದೀನಿ, ಎಸ್ ಎಂ ಸಿ ಅಂತ ನೆನ್ಪಿಟ್ಕೊಳ್ಳಿ, ಎಸ್ ಎಂ ಸಿ ಅಂತ, ಸರಿನಾ? ನೋಡ್ರಿ, ಸೊ ಇವಾಗ ಈ ಬಿಂದು, ಸೊ ಇವಾಗ ಏನಂದ್ರೆ ಇಲ್ಲಿ ಕೆಳಗಡೆ ಇದೊಂದು ಬರಿದು ಬರಿ ಬರಿಬೇಕ್ರಿ ಸ್ನೇಹಿತರೆ, ಕ್ವಾಂಟಿಟಿ ಅಂತದ ಪ್ರಮಾಣ ನೆನ್ಪಿಟ್ಕೊಳ್ಳಿ. ಆ ನಂತರ ಈ ಸೈಡಿಗೆ ಸೊ ಇಲ್ಲಿ ಪ್ರೈಸ್ಗಳಿಲ್ಲ, ಯಾಕಂದ್ರೆ ಇಲ್ಲಿ ಕೊಟ್ಟಿದ್ದೇನದ ಎಸ್ ಎ ಸಿ ಇದೆ, ಎಸ್ ಎ ಸಿ ಬರ್ಕೊಂಡಿದ್ದೀನಿ, ಎಸ್ ಎಂ ಸಿ ಅಂತ ಇದೆ. ಅಂದ್ರೆ ಅಲ್ಪಾವಧಿ ಸರಾಸರಿ ವೆಚ್ಚ ಮತ್ತು ಏನ್ರಿ ಅಲ್ಪಾವಧಿ ಸೀಮಾಂತ ವೆಚ್ಚ ಅಂತ. ಸೊ ಇವೆರಡೂ ಕೂಡ ನೀವು ಕನ್ನಡದಲ್ಲೂ ಬರೆದ್ರು ಸರಿ, ಸೊ ಇಂಗ್ಲಿಷ್ನಲ್ಲೂ ಕೂಡ ನೀವು ಶಾರ್ಟ್ ಆಗಿ ಬರೆದ್ರು ಸರಿ ಸ್ನೇಹಿತರೆ. ಸೊ ಇದು ಒಂದು ನಿಮ್ಗೆ ಕೊಡಬೇಕು ಅಂತ ಅನ್ಕೊಂಡಿದ್ದೆ ಸ್ನೇಹಿತರೆ. ಸೊ ಅದಕ್ಕೆ ಸೊ ದಯವಿಟ್ಟು ನಾ ಮಾಡ್ತಾ ಇರುವಂತ ವರ್ಕ್ ನಿಮ್ಗೆ ಇಷ್ಟ ಆಗ್ತಾ ಇದೆ ಆಗಿದೆ ಅನ್ಕೊಂಡಿದ್ದೀನಿ, ಆದಷ್ಟು ನಿಮ್ಗೆ ಸ್ಯಾಟಿಸ್ಫೈಡ್ ಮಾಡಕ್ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಆದ್ರೆ ಸೊ ದಯವಿಟ್ಟು ನನ್ನ ಒಂದು ಮೆಂಬರ್ಶಿಪ್ ಇದೆ ಸ್ನೇಹಿತರೆ. ಸೊ ನನ್ನ ಮೆಂಬರ್ಶಿಪ್ ಅಮೌಂಟ್ ಜಾಸ್ತಿ ಇಲ್ಲ, so just twenty nine rupees ಇದೆ ಸ್ನೇಹಿತರೆ, ಹೌದಾ? So just twenty nine rupees ಅದ. ಸೊ ಈ ಟ್ವೆಂಟಿ ನೈನ್ ರುಪೀಸ್ ಅನ್ನ ಕೊಟ್ಟು ನೀವು ಮೆಂಬರ್ ಆದ್ರೆ, ಮೆಂಬರ್ಶಿಪ್ ಆದ್ರೆ ನಾ ಮಾಡ್ತಾ ಇರುವಂತ ವಿಡಿಯೋ ಫಸ್ಟ್ ನಿಮಗೆ ಬರುತ್ತೆ, ಹೌದಾ? ಸೊ ಸುಮಾರು ವಿಡಿಯೋಗಳನ್ನೆಲ್ಲ ಸೊ ಟೈಮ್ ಶೆಡ್ಯೂಲ್ ಮಾಡಿ ನಾನು ಆದಾಗ ಆದಾಗ ಎಲ್ಲನೂ ಕೂಡ ಏನ್ ಮಾಡ್ತಾ ಇದ್ದೀನಿ, ಅಪ್ಲೋಡ್ ಮಾಡ್ತಾ ಇದ್ದೀನಿ, ಸರಿನಾ? ಹಾಗಾಗಿ ನೀವು ಫಸ್ಟ್ ಅದನ್ನೇ ನೀವೇ ನೋಡಬಹುದು, ಅದು ಒಂದು ಪಾಯಿಂಟು. ಅದಾದ ನಂತರ ಇನ್ನೊಂದು ಏನಂತಂದ್ರೆ ನೀವು ಇಂಡೈರೆಕ್ಟ್ ಆಗಿ ನನಗೇನಂತಂದ್ರೆ ನೀವು ನಿಮ್ಮ ಕಾಂಟ್ರಿಬ್ಯೂಷನ್ ಕೊಟ್ಟಂಗಾಗತ್ತೆ.
ಸೊ ಅದಕ್ಕೋಸ್ಕರ ನಿಮ್ಮಿಂದ ನನಗೇನಾಗುತ್ತೆ ಅಂತಂದ್ರೆ ಒಂದಿಷ್ಟು ಸೊ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನಿಮ್ ನಿಮ್ಮ ಹತ್ರ ನಾನು ಕೇಳ್ತಾ ಇರೋದು, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು. ಸೊ ನನ್ನ ಒಂದು ಮೆಂಬರ್ಶಿಪ್ ಟ್ವೆಂಟಿ ನೈನ್ ರುಪೀಸ್ ಇದೆ, ದಯವಿಟ್ಟು ಸೊ ನಿಮ್ಗೆ ಇಷ್ಟ ಆದರೆ ತಗೊಳ್ಳಿ ಸ್ನೇಹಿತರೆ. ಇಲ್ಲ ಅಂತಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ ಮತ್ತೆ ಶೇರ್ ಮಾಡಿ, ಸೊ ಸಬ್ಸ್ಕ್ರೈಬ್ ಆಗಿ ಪ್ರಥಮ ಬಾರಿ ನೋಡೋರು. ತುಂಬ ಹೃದಯದ ಧನ್ಯವಾದಗಳು. ನಮಸ್ತೆ ಎಲ್ಲರಿಗೂ.